ನಾವೆಲ್ಲರೂ ಸೇರಿ ವಂತಿಗೆ ಮಾಡಿ, ಯಾಕಂದ್ರೆ ಅದು ಇತಿಹಾಸ, ನಮ್ಮ ಭಟ್ಕಳ ಇರ್ತಕ್ಕಂಥ ಮೀನು ಮಾರುಕಟ್ಟೆ ಇತಿಹಾಸ ಇರ್ತಕ್ಕಂಥದ್ದು. ನಾವೆಲ್ಲರೂ ಒಗ್ಗಟ್ಟಾಗಿ ಅದಕ್ಕೆ ನೀವು ಹಣವನ್ನ ಒಟ್ಟು ಮಾಡಿ ಅದಕ್ಕೆ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತೇವೆ. ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ನಾನು ನಿಮ್ಮನ್ನು ವಿನಂತಿ ಇಷ್ಟೇ, ಈ ಮೀನು ಮಾರುಕಟ್ಟೆ ಯಾವುದೇ ಕಾರಣಕ್ಕೂ ನಾವು ಸ್ಥಳಾಂತರ ಮಾಡುವುದಿಲ್ಲ. ಈ ಧರ್ಮದಂಗ ನೀವು ನಿಲ್ಲಿಸಬೇಕು. ಯಾಕಂದ್ರೆ ನೀವು ಅದನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಸ್ಥಾನದಲ್ಲಿದ್ದೀರಿ. ನಾನು ನಿಮ್ಗೆ ಹೇಳೋದಿಷ್ಟೇ, ಇವತ್ತು ಏನು ಮೀನು ಮಾರುಕಟ್ಟೆ ಸ್ಥಳಾಂತರ ಮಾಡ್ಲಿಕ್ಕೆ ನೀವು ಯೋಚನೆ ಮಾಡಿದ್ದೀರಿ, ನಾನು ನಿಮ್ಮಲ್ಲಿ ಹೇಳುದು, ಭಟ್ಕಳದಲ್ಲಿರ್ತಕ್ಕಂಥ ಏನು ಹೊಸ ಮೀನು ಮಾರುಕಟ್ಟೆ ಕೂಡಲೇ ಬಂದ್ ಮಾಡಿ, ಕೂಡಲೇ ಅದನ್ನು ಬಂದ್ ಮಾಡುವಂತ ಕೆಲಸ ಮಾಡಿ. ನಿಮ್ಗೆ ಯಾವ್ದಾಗೋದಿಲ್ಲ, ಖಂಡಿತ ನಿಮ್ಮ ಸರ್ಕಾರ ಇದೆ, ನೀವು ಅದೇ ಅಧಿಕಾರದಲ್ಲಿದ್ರಿ. ಆ ಮೀನು ಮಾರುಕಟ್ಟೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಮೀನು ಮಾರುಕಟ್ಟೆ 50 ಜನ ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ತುಂಬ ತುಳುಕ್ತಾ ಇದೆ ಮೀನು ಮಾರುಕಟ್ಟೆ, ಅವಶ್ಯಕತೆ ಇಲ್ಲ. ಇದಕ್ಕೆ ಅಭಿವೃದ್ಧಿ ಮಾಡಿ. ನಿಮ್ಗೇನಾದ್ರೂ ಸ್ವಲ್ಪ ಅದು ಸ್ವಾಭಿಮಾನ, ಹಿಂದುತ್ವದ ಗಂಡಸ್ತನ ನಿಮ್ಗೇನಾದ್ರು ಇದ್ರೆ, ನಿಮ್ಗೇನಾದ್ರೂ ಸ್ವಲ್ಪ ಮಾನ ಮರ್ಯಾದೆ ಇದ್ರೆ, ನಿಮ್ಗೇನಾದ್ರೂ ಸ್ವಲ್ಪ ಕಿಂಚಿತ್ ಹಿಂದೂಗಳು ನನಗೆ ಓಟ್ ಹಾಕಿದ್ದಾರೆ, ನನಗೆ ಪ್ರೀತಿ ವಿಶ್ವಾಸ ತೋರಿಸಿ ನನಗೆ ಶಾಸಕರು ಮಾಡಿದ್ದಾರೆ 2 ಬಾರಿ ಅಂತದಂತ ಸ್ವಲ್ಪ ಅದು ಕಿಂಚಿತ್ತಾರು ಮರ್ಯಾದೆ ಇದ್ರೆ ನಿಮ್ಗೆ ಈ ಮಾರುಕಟ್ಟೆಯನ್ನ ಕೂಡಲೇ ಬಂದ್ ಮಾಡಿ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಸಚಿವರ ಸಮ್ಮುಖದಲ್ಲಿ ಮೀಟಿಂಗ್ ಆಗಿ ಆ ಮೀನು ಮಾರುಕಟ್ಟೆ ಕೇವಲ ಆ ಮೀನು ಮಹಿಳೆಯರಿಗೆ ಸಮಾಧಾನ ಮಾಡಿ ಬಂದಿರತಕ್ಕಂಥದ್ದು. ನೀವು ಬಂದು ಹೋದ್ಮೇಲೆ ಮಾಡಿರ್ತಕ್ಕಂಥ ಗನಂದಾರಿ ಕೆಲಸ ಯಾವುದು? ದೊಡ್ಡ ದೊಡ್ಡ ಗಾಡಿಗಳು ಬರ್ತಿತ್ತು. ಮೀನು ಮಾರುಕಟ್ಟೆ ಅಂತ ಹೇಳಿದ್ರೆ ಇವತ್ತು ಕೇರಳದಿಂದ, ತಮಿಳುನಾಡಿನಿಂದ, ಗೋವಾದಿಂದ ಇವತ್ತು ಕ್ಯಾಂಟರ್ ಮೂಲಕ ಮೀನುಗಳು ಬರ್ತದೆ. ಆ ಮೀನುಗಳು ಬಂದಾಗ ದೊಡ್ಡ ಕ್ಯಾಂಟರ್ ಬರ್ತದೆ, ಬಂದು ಇಳಿಸಿ ತಮ್ಮ ವ್ಯವಹಾರವನ್ನು ಮಾಡ್ತಾರೆ. ಆಯ್ತು, ಇವತ್ತು ನೀವು ಉದ್ದೇಶ ಮೀನು ಮಾರುಕಟ್ಟೆ ಖಾಲಿ ಮಾಡಬೇಕು ಅಂತಕ್ಕಂಥದ್ದು. ಇವತ್ತು ಒಂದು ಹಂತಕ್ಕೆ ಯಾವ ಹಂತಕ್ಕೆ ತಲುಪಿದೆ ಅಂತ ಹೇಳಿದ್ರೆ, ಭಟ್ಕಳದಲ್ಲಿ 2 ಮೀನು ಮಾರುಕಟ್ಟೆಯನ್ನು ಮಾಡಿ ಇವತ್ತು ಮೇಲ್ಗಡೆ ಒಂದು ಮೀನು ಮಾರುಕಟ್ಟೆ ಮಾಡಿದೆ. ಅವೈಜ್ಞಾನಿಕವಾಗಿರ್ತಕ್ಕಂಥ ಮೀನು ಮಾರುಕಟ್ಟೆ ಮೇಲೆ ಇರ್ತಕ್ಕಂಥದ್ದು, ಕೆಳಗಿರ್ತಕ್ಕಂಥ ಮೀನು ಮಾರುಕಟ್ಟೆ ಉದ್ದೇಶ ಇವರು ಬಂದ್ ಮಾಡಬೇಕು, ಇಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಗಲ್ಫ್ ಮಾರ್ಕೆಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇವತ್ತು ಮುನ್ಸಿಪಾಲ್ಟಿ ಅವರು. ಇವತ್ತು ಮೀನು ಮಾರುಕಟ್ಟೆ ಯಾವ ರೀತಿ ಇವತ್ತು ಅಲ್ಲಿ ಇರ್ತಕ್ಕಂಥವ್ರಿಗೆ ತೊಂದರೆ ಆಗ್ತಿದೆ ಅಂತಕ್ಕಂಥ ತಾವು ನೋಡಿದ್ರಿ. ಇವತ್ತು ಗಾಡಿಗಳನ್ನು ಬಂದ್ ಮಾಡಿದ್ದಾರೆ. ನಾನು ವಿಶ್ವಾಸದಿಂದ ಹೇಳ್ತೇನೆ, ಕೆಲವೇ ದಿವಸದಲ್ಲಿ ಆ ಮೀನು ಮಾರುಕಟ್ಟೆಯನ್ನು ಬಂದ್ ಮಾಡ್ತಕ್ಕಂಥ ಹುನ್ನಾರ ಇವತ್ತು ಸಚಿವರು ಮಾಡಿದ್ದಾರೆ. ಯಾಕಂದ್ರೆ ಈಗಾಗಲೇ ನಾಟಕ ಮಾಡಕ್ಕೆ ಪ್ರಾರಂಭ. ಇವತ್ತು ದುಬೈದಲ್ಲಿ ತಾವು ನೋಡಿರ್ಬೇಕು ಚಾನೆಲ್ಗಳಲ್ಲಿ, ದುಬೈದಲ್ಲಿ ಒಂದು ಕೋಮ್ನ ಇರ್ತಕ್ಕಂಥವ್ರು ನಾಟಕ ಮಾಡಿ ಒಂದು ಪ್ರದರ್ಶನ ಮಾಡಿ ಅದನ್ನ ಮೀನು ಮಾರುಕಟ್ಟೆಯನ್ನ ಅಲ್ಲಿ ಮೀನು ಹಿಂದೂಗಳ ಹತ್ರ ಮೀನು ತಗೊಳ್ಬಾರ್ದು, ಹಿಂದೂಗಳ ಹತ್ರ ಯಾವುದೇ ಕಾರಣಕ್ಕೂ ಮೀನನ್ನ ನಾವು ವ್ಯಾಪಾರ ಮಾಡಬಾರ್ದು, ನಮ್ಮದೇ ಆಗಿರ್ತಕ್ಕಂಥ ಜನರು ಫ್ರೆಶ್ ಮೀನ್ ತರ್ತಾರೆ ಅಂತಕ್ಕಂಥ ನಾಟಕ ಮಾಡಿ ಜನರಿಗೆ ಧರ್ಮದ ಹೆಸರಿನಲ್ಲಿ ಇವತ್ತು ಧರ್ಮದಂಗಲ್ ಮಾಡುವಂತ ಕೆಲಸಕ್ಕೆ ಇವತ್ತು ಭಟ್ಕಳ ಸಚಿವರ ಕುಮ್ಮಕ್ಕದಿಂದ ಇವತ್ತು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ವಿರೋಧ ಇದೆ. ನಾನು ಮಾನ್ಯ ಸಚಿವರಲ್ಲಿ ಹೇಳಿ ಬಯಸ್ತೇನೆ, ಈ ಮೀನು ಮಾರುಕಟ್ಟೆ ಇತಿಹಾಸದಿಂದ ಇರ್ತಕ್ಕಂಥ ಮಾರುಕಟ್ಟೆ, ಈ ಮಾರುಕಟ್ಟೆಯನ್ನ ನಾವು ನಿರಂತರವಾಗಿ ಅಲ್ಲಿ ನೀವು ನಡೆಸ್ಕೊಂಡು ಕೊಡ್ಬೇಕು. ಮೊನ್ನೆಗೆ ನೀವು ಹೋಗಿ ಬಂದ್ರೆ ವಿಸಿಟ್ ಮಾಡಿ ಒಂದು 25 ಲಕ್ಷ ಅನುದಾನ ಹಾಕುವಂತ ಕೆಲಸ ಮಾಡ್ಬೋದಿತ್ತು. ನೀವೇ ಹೇಳ್ತಿದ್ರಿ MLA ಹತ್ರ ಏನಾಗುದಿಲ್ಲ ಅಂತಕ್ಕಂಥ ಮಾತು ಹೇಳ್ತಿದ್ರಿ. ಯಾವ ಸಭೆಯಲ್ಲಿ ನೋಡಿ MLA ಹತ್ರ ಏನ್ ಬೇಕಾದ್ರೂ ಆಗ್ತದೆ ಅಂತ ಹೇಳ್ತೀರಿ. ಇವತ್ತು 25 ಲಕ್ಷ ಹಾಕುವಂತ ಕೆಲಸ ನಾನು ಶಾಸಕನಿರ್ತಕ್ಕಂಥ ಸಂದರ್ಭದಲ್ಲಿ ಭಟ್ಕಳದಲ್ಲಿ ಮೇಲೆ ಮೀನು ಮಾರುಕಟ್ಟೆ ಆಯ್ತು. ಯಾವುದೇ ಕಾರಣಕ್ಕೂ ನನ್ನ ಅವಧಿಯಲ್ಲಿ ಅದು ಉದ್ಘಾಟನೆ ಮಾಡಲಿಕ್ಕೆ ಭಾಗ್ಯ ಕೊಟ್ಟಿಲ್ಲ, ನಾನು ಅವಕಾಶನೇ ಕೊಟ್ಟಿಲ್ಲ. ಯಾಕಂದ್ರೆ ಒಂದು ಮೀನು ಮಾರುಕಟ್ಟೆ ಸ್ಥಳಾಂತರ ಮಾಡಿದ್ರೆ ಇಲ್ಲಿಯ ಜನರು ಇವತ್ತು ಎಷ್ಟೋ ಸಾವಿರ ಸಾವಿರ ಜನ ಇವತ್ತು ಕಷ್ಟದಲ್ಲಿ ಬೀಳ್ತಾರೆ. ಇವತ್ತು ನಾನು ಸಚಿವರಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಈ ಮೀನು ಮಾರುಕಟ್ಟೆ ಯಾವುದೇ ಕಾರಣಕ್ಕೂ ನೀವು ಸ್ಥಳಾಂತರ ಮಾಡಬೇಡಿ. ಈ ಮೀನು ಮಾರುಕಟ್ಟೆಗೆ ಹಣವನ್ನು ಹಾಕಿ, ಈ ಮೀನು ಮಾರುಕಟ್ಟೆಗೆ ಹೆಚ್ಚಿನ ಅನುದಾನವನ್ನು 25 ಲಕ್ಷ ಅನುದಾನ ಹಾಕಿ, ಇಲ್ಲ ನಿಮ್ಮ ಹತ್ರ ಆಗುದಿಲ್ಲ ಅಂತ ಹೇಳಿ ಜನರ ಹತ್ರ ವಂತಿಗೆಯನ್ನ ಮಾಡಿ ಮನೆ ಮನೆಗೆ ಹೋಗಿ ನಾವು ಒಟ್ಟು ಶೇಖರಣೆ ಮಾಡಿ ಆ ಮೀನುಕಟ್ಟೆ ಅಭಿವೃದ್ಧಿ ಮಾಡ್ತಾರೆ. ಅದಕ್ಕೆ ಅವಕಾಶ ಮಾಡಿಕೊಡಿ. ಒಂದೇ ನೀವು 25 ಲಕ್ಷ ಹಾಕ್ಬೇಕು, ಇಲ್ಲಾಂದ್ರೆ ನಾವೆಲ್ಲರೂ ಸೇರಿ ವಂತಿಗೆ ಮಾಡಿ. ಯಾಕಂದ್ರೆ ಅದು ಇತಿಹಾಸ, ನಮ್ಮ ಭಟ್ಕಳ ಇರ್ತಕ್ಕಂಥ ಮೀನು ಮಾರುಕಟ್ಟೆ ಇತಿಹಾಸ ಇರ್ತಕ್ಕಂಥದ್ದು.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.